ಕೆಲವು ದಿನಗಳ ನಂತರ ಎಲ್ಲದಕ್ಕೂ ಒಪ್ಪಿಕೊಂಡು ಗೀತಾಳನ್ನು ಮದುವೆ ಮಾಡಿಕೊಂಡು ಜೊತೆಗೆ ತಂಗಿಯನ್ನು ಜೊತೆಯಲ್ಲೇ ಕರೆದುಕೊಂಡು ಬಂದಿದ್ದಾರೆ. ಮದುವೆಯಾದ ಕೆಲವು ದಿನಗಳ ನಂತರ. ಓ, ಇವಳಿಗೆ ಏನ್ ಬರೀ ಇದೆ ಕೆಲಸವ, ತಾನಾನ ತಾನಾನ ಅನ್ಕೊಂಡು ಯಾವಾಗ ನೋಡ್ಲಿ ಹಂಗೆ ಹೇಳ್ತಾ ಇರ್ತಾಳೆ. ಎಲ್ಲ ನಮ್ ಕರ್ಮ ಕಂಡ್ ಬಾಣೆ. ಕೊನೆಗೂ ನಿಮ್ಮ ಅಣ್ಣ ಅವ್ನು ಹೇಳ್ದಂಗೆ ಮಾಡ್ಕೊಬಿಟ್ನಲ್ಲ, ಎದುರ್ಸ್ಕೊಂಡು ಬೆದರ್ಸ್ಕೊಂಡು. ನೀನ್ ಯಾಕೆ ಒಪ್ಕೊಬಿಟ್ಟೆ? ಅಣ್ಣ ಸುಮ್ನೆ ಎದುರಿಸ್ತಿದ್ದ, ಹೋಗ್ ಸಾಯಿಲ್ಲ ಅನ್ನುವೆ. ಸುಮ್ನೆ ಆಗನು ಸತ್ಬಿಡ್ತಿದ್ನ. ಅಯ್ಯೋ, ಅದೇ ಹಾಕ್ಬೇಕವ, ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನ್ ಮಾಡೋದು? ಅದಕ್ಕೆ ಹೆಂಗ್ ಒಪ್ಕೊ ಮಾಡ್ಕೊ ಬಂದೆ. ಮಾತಾಯಿ ಒಬ್ಳೆ ಬಂದಿದ್ದಾಳ, ತಂಗಿನೂ ಬೇರೆ ಕರ್ಕೊ ಬಂದವಳೆ. ಏನ್ ಮಾಡೋದು ಹೇಳು, ನನಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ. ಅವಳು ಬರೀ ಯಾರಿರ್ಲಿ ಬಿಡ್ಲಿ ಬರೀ ಆಡೇಳದೆ ಅವಳುವೆ. ಇವಳು ಹಂಗೆ ಅಯ್ಯೋ, ಒಳ್ಳೆ ಹುಚ್ಚುರ್ಸಂತೆ ಆಯ್ತು. ಅಕ್ಕ, ಕಾಲೇಜ್ ಹೋಗಿದ್ ಬರ್ತೀನಿ.
ಓ, ಟೈಮ್ ಆಯ್ತವ? ಹ್ಞೂ, ಹೋಗಿದ್ ಬಾ ಆಯ್ತು.
ಹಾ ಸರಿ. ನಿಂತಲಿ ನಿಲ್ಲಲಾರೆಯ, ಹಾ ಹಾ, ಕುಂತಲಿ ಕೂರಲಾರೆಯ, ಹಾ ಹಾ, ನಿನ್ನದೇ ಜಾದೆಯಲ್ಲ, ಹಾ ಹಾ. ಅಯ್ಯೋ ಹೋಗು ತಾಯಿ, ಸುಮ್ಮನೆ ಆಡ್ ಹೇಳ್ಕೊಂಡೇನೋದಿ.
ಅಯ್ಯೋ, ಹಾಡು ಹೇಳಿದ್ರೆ ಏನಾಗ್ಬಿಟ್ಟದು? ಹಾಡು ಹೇಳಂಗೂ ಇಲ್ವ ಈ ಮನೇಲಿ?
ಅಯ್ಯೋ ಇರ್ಲಿ, ಅಡ್ಗೆ ಮಾಡಿದ್ಯಾ ಅಲೇ?
ಇನ್ನೂ ಇಲ್ಲ, ಮಾಡಬೇಕು.
ಯಾಕೆ ನಿನ್ ತಂಗಿಗೆ ಬಾಕ್ಸ್ ಹಾಕೊಟ್ಟಿಲ್ವಾ? ಒಟ್ಟಿಗೆ ಮಾಡಿಲ್ವಾ ಎಲ್ಲರಿಗೂ?
ಇಲ್ಲ, ಅವಳೇನೋ ಫೋನಲ್ಲಿ ನೋಡ್ಕೊಂಡು ಕೇಳಿದ್ಲು, ಅದು ಮಾಡ್ಕೊಟ್ಟಿವಿ ಅವಳಿಗೆ ಅಷ್ಟೇ.
ಅಷ್ಟೇ ಅಂದ್ರೆ ನಾವೆಲ್ಲ ಏನ್ ತಿನ್ನೋ ಒಟ್ಟಿಗೆ?
ಮಾಡಗಂಟ ಇರಿ.
ಏನ್ಲ ಇಷ್ಟು ದಿಮಾಕಲ್ಲಿ ಮಾತಾಡ್ತಿದಿ?
ಮತ್ತಿನ್ನೇನು, ಊರವ್ರಿಗೆಲ್ಲ ಹೇಳ್ಕೊಬತ್ತೀರಿ, ನಮ್ಮ ಸೊಸೆಗೆ ಅದು ಮಾಡಕ್ಕೆ ಬರೀಕಿಲ್ಲ, ಇದು ಮಾಡಕ್ಕೆ ಬರೀಕಿಲ್ಲ, ಸರಿಯಾಗಿ ಅನ್ನ ಇಕ್ಕಿಲ್ಲ ಇಟ್ಟಿಕ್ಕಿಲ್ಲ ಅಂತ. ಅದಕ್ಕೆ ನೀವು ಹೇಳಿದ್ನೇ ನಿಜ ಮಾಡ್ತಾನೆ.
ನಿನ್ಗೆ ಅವಳನ್ನ ಹೇಳ್ದಳು, ನಾನೇ ಅವಳಿಗೆ ಹೇಳಕ್ ಹೋಗಿದ್ದೆ, ಯಾವನ್ಗೆ ಹೇಳಕ್ ಹೋಗಿದೆ ಅಂತ. ಓಹೋ, ಮಾತ್ ನೋಡಿ ಅಂಕಲ್ ತೊಳ ಅಲೆಯ.
ಮತ್ತಿನ್ನೇನು, ಯಾಕೆ ಒಪ್ಪಿಸ್ಬೇಕು ಅವ್ರಿವ್ರಿಗೆ? ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಒಪ್ಪಿಸ್ಕೊಬತ್ತೀರಿ. ಅವ್ರ ಮನೇಲಿ ಹೋಗಿ ಉಂಡಿರಾ, ಅವ್ರಿಗೆ ಕೊಟ್ಟಾರ ನಿಮಗೆ? ಎಷ್ಟೇ ಆದ್ರೂ ನಾನೇ ಮಾಡಬೇಕು, ಅದು ತಿಳ್ಕೊಳ್ಳಿ.
ಏನ್ಲೇ ಬಾಯಿ ಜೋರ್ ಮಾಡ್ತಾ ಕೂತಿದ್ಯಲ್ಲ, ಹೋಗ್ ಸುಮ್ನೆ. ಹೋಯಿ ಉಳುಳ್ ತಂಗಿನೂ ಬಿಟ್ಟಿ ತಿಂತ ಕೂತವ್ರೆ, ತಿರ್ಗಾ ಮಾತಾಡ್ತಾಳೆ ನನ್ಗೆ. ಹಾ, ನಾನಾಗ ಬಿಟ್ಟಿ ತಿನ್ನಾನೆ? ಅವತ್ ನಮ್ಮ ಮನೆಗೆ ಬಾಕ್ಲಿಗೆ ಬಂದವ್ರು ನೀ ತಾನೆ. ಅಯ್ಯೋ, ನನ್ನ ಮಗ ಸತ್ತೈತನ್ ಕಣವ, ನೀನ್ ಇಲ್ಲವ್ರೆ ಮದ್ವೆ ಆಗವ, ನಿನ್ ತಂಗಿನೂ ಕರ್ಕೊಬವ, ನಾವೇ ನೋಡ್ಕೋತೀವಿ, ನಾವೇ ಮದುವೆ ಮಾಡ್ತೀವಿ ಅಂತ ಬೊಗಳಿತ್ ಯಾರು? ನೀವು ತಾನೇ. ನಾನೇನ್ ಬಂದಿದ್ನ? ಇಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಓಡ್ ಬಂದಿದ್ನು? ಕರ್ಕೊ ಬಂದವ್ರು ನೀವೇ ಕೈ ಕಾಲ್ ಕಟ್ಟಿ. ಈಗೇನ್ ಮಾತಾಡಿರಿ, ಸುಮ್ ಕೂತ್ಕೊಳ್ಳಿ. ನೋಡಲಿ ಹಂಗ್ ಮಾತಾಡ್ತಾಳೆ. ಏ ಅತ್ತೆ ಕತೆ, ನಂಗೆ ಸುಮ್ಮನೆ ತಲೆ ನೋಸ್ಬೇಡ. ನಾನು ಮಾಡ್ದಾಗ ತಿನ್ಕ ಬಿದ್ದೀವ ಅಷ್ಟೇ. ಸುಮ್ಮನೆ ಹುಚ್ಚಿಡ್ಸ್ತಾಳೆ. ನೋಡ್ನೇ ನೋಡು ಹೆಂಗ ಆಡ್ತಾಳೆ ಅಂತ. ಯಪ್ಪ, ಇವಳು ಹಿಂಗೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಹ್ಞೂ ಸರಿ ಅದಳ್ಕಂತ ಹಾಕು ಇವಳುವೆ. ಏನವ ಮಾಡೋದು ಹಿಂಗಾದ್ರೆ ಮೂಲೆಗೆ ಹಾಕ್ಬಿಡ್ತಾಳೆ ನಮ್ನ. ಏ ಅತ್ತೆ ಕತೆ, ನನ್ಗೀಗ ಅಡ್ಗೆ ಮಾಡಕ್ ಆಯ್ಕಿಲ್ಲ, ತಲೆ ನೋವು ನನ್ಗೆ, ಮನೆ ಕಳಕ್ ಹೋಯ್ತವನಿ, ಮಾಡ್ಕತೀನಿ. ಏನ್ದೇ ನಿಮ್ ಸೊಸೆ ಕರ್ಕ ಬಂದಿರೋದು? ನಾನೇ ಮಾಡ್ಕತೀನಕ್ಕ, ಹೋಗು ಮಾಡೋಗು. ನನ್ನ ಮಗ ಬರ್ಲಿ ಸುಮ್ಮನೆ, ಎಲ್ಲಾನು ಹೇಳ್ತೀನಿ ಒಂದು ತುತ್ತು ಹಿಟ್ಟು ಮಾಡಿ ಕಕ್ಕಿಲ್ಲ ಅಂತ. ಹೇಳ್ಕೋಗಿ, ಯಾರು ಬೇಡ ಅಂದರು? ನನ್ನ ಮತ್ತೆ ಕೇಳೋದು, ನೀವೇನಾದ್ರು ನಂಬಕ್ಕಿಲ್ಲ. ಓಹೋ, ಮಳ್ ಮಾಡ್ಬಿಟ್ಟಿದ್ಯೇನೋ ಅನ್ನುವೆ. ನನಗೀಗ ಆಯ್ಕಿಲ್ಲ ಏನು ಮಾಡಕ್ಕೆ, ನನ್ಗೂ ಮಾಡಿ ಮಡ್ಗಿ ಮಾಡ್ಕತೀನಿ, ನೀವೇ ಮನೆ ಕಳಕ್ ಹೋಯ್ತವನ್ ನಾನು. ನೋಡವ ನೋಡಿ ಹಂಗಾಡ್ತಾಳೆ ಅಂತ. ಅವಳ ತಂಗಿಗಾದ್ರೆ ಮಾಡ್ಕೊಟ್ ಕಳಿಸ್ಬಿಟ್ಲು, ನಮಗ್ ಮಾಡಕ್ ಸಾಯ್ತಾಳೆ, ನಮ್ಗೆ ಮಾಡ್ಕೊಂಡು ಅಂತ ನೋಡ್ ಮತ್ತೆ. ಅವಳ ತಂಗಿಗೆ ಅದಂತೆ ಇದಂತೆ ವೆರೈಟಿ ವೆರೈಟಿ ಮಾಡ್ಕೊಡ್ತಾಳೆ.
ಏನು ಮಾಡೋದು ಹೇಳಿ? ಇನ್ನು ಹೇಳದ ಅಂದ್ರೆ ಕೇಳಕ್ಕಿಲ್ಲ. ಇರ್ಲಿ ಬಿಡವ, ನಾವೆಲ್ವ ಕರ್ಕೊ ಬಂದಿದ್ದು ಅಂತಾನೆ. ಯಾರಿಗೆ ಹೇಳಿ ಸಾಯೋದು ಹೇಳು.
ಓ, ಮೊದ್ಲು ಅವಳ ತಂಗಿನೂ ಓಡಿಸ್ಬೇಕನವ, ಮದುವೆ ಮಾಡಿ ಕಳಿಸ್ಬಿಡು, ಅದರ ಗಂಡು ನೋಡಿ.
ಹ್ಞೂ, ಅದು ಬೇರೆ ಮಾಡು. ನಾನೇನೋ ಒಂದು ಪ್ಲ್ಯಾನ್ ಮಾಡೀನಿ ಕಣ್ಮಗ.
ಏನವ? ಮೊದಲು ಅವಳ ತಂಗಿ ಮನೆಯಿಂದ ಹೋಗ್ಬೇಕು. ಅದಕ್ಕೆ ತಾನೇ ಹೇಳಿದ್ದು ಮದುವೆ ಮಾಡಿ ಕಳಿಸ್ಬಿಡೋದಂತ. ಅದಕ್ಕೆ ಬೇರೆ ಮದುವೆ ಖರ್ಚೆಲ್ಲ ಮಾಡ್ಬೇಕಾಯ್ತದೆ. ಅವಳಾಗ ಅವಳೇ ಲವ್ ಮಾಡ್ಕೊಂಡು ಓಡೋಗ್ಬೇಕು, ಹಂಗೆ ಮಾಡ್ಬೇಕು ನಾವು ಕಣ್ಣೆ. ವಾ, ಏನು ಹೇಳ್ತಿದಿ? ಹ್ಞೂ, ನಾವೆಂಗ್ ಮಾಡಕ್ಕದದು? ಎಲ್ಲದಕ್ಕೂ ನನ್ನ ತಲೆ ಓಡ್ತೀನಿ ಕಣ್ಣೆ. ಏನವಾ? ಅದೇ ಆ ಗಿರೀಶ, ಗಿರೀಶ ಇಲ್ವಾ, ಅವನ್ನ ಮದ್ವೆ ಆಗಕ್ಕೆ ಯಾವ ಹುಡುಗಿನೂ ಒಪ್ಕತಿಲ್ಲ ಒಪ್ಕತಿಲ್ಲ. ಅದಕ್ಕೆ ಅವನ ಜೊತೆ ಮಾತಾಡದ ಇವಳು ಹಿಂದೆ ಬಿದ್ದು ಅವಳನ್ನ ಲವ್ ಮಾಡಗಂಟ ಬಿಡ್ಬೇಡ, ಹೆಂಗಾರು ಮಾಡಿ ಲವ್ ಮಾಡಿ ಓಡೋಗ್ಬಿಡು ಅಂತ ಹೇಳ್ಬೇಕು ಅನ್ಕೊಂಡಿನಿ ಕಣ್ಣೆ ಮಗ. ಏನು ಮಾಡೋದು? ಓ ಉಂಕನ್ ಉಂಕನವ, ಒಳ್ಳೆ ಐಡಿಯಾನೇ, ಮದ್ವೆ ಖರ್ಚು ಉಳಿತದೆ. ಉಂಕಂತಂಗೆ ಮಾಡು. ಹ್ಞೂ, ಅವಳೇನಾರೇ ಆ ಹುಡುಗನ್ನ ಲವ್ ಮಾಡಿ ಓಡೋಗ್ ಮದ್ವೆ ಆಗ್ಬಿಟ್ರೆ ನಮಗೂ ಸರಿ ಆಯ್ತದೆ ಮಾತಾಡಕ್ಕೆ. ಇಲ್ಲ ಬಂದು ಹಿಂಗೆಲ್ಲ ಮಾಡ್ಕೊಂಡು ಓಡೋದ್ಲು, ಇನ್ ಮನೆಗೆ ಸೇರ್ಸೋದ್ ಬೇಡ ಅನ್ಬೋದು. ಆಗ ಇವಳು ಕೊಬ್ಬನ ಅರ್ಗ್ಸಕ್ ಸರಿ ಆಯ್ತದೆ ಅಲ್ವವ? ಹ್ಞೂ, ಅದಕ್ಕೆ. ಏ ಅತ್ತೆ ಕತ್ತೆ, ಏನ್ ನಿಮ್ಮಿಬ್ರಿಗೂ ಬರೀ ಮಾತಾಡ್ತಾ ಮಾತಾಡ್ತಾ ಕುತ್ಕೊಳ್ಳೋದೇನೆ ಕೆಲಸ, ಇನ್ನೇನು ಕೆಲಸ ಇಲ್ವಾ? ಅಡಿಗೆ ಮಾಡಿ ಅಂತ ಹೇಳಿ ತಾನೇ ಮಾಡಿದ್ರ? ನಿನ್ ಮಕ್ ಬೆಂಕಿ ಹಾಕ ಒಲೆಲೆ ಹೋಗು. ಓಹೋ, ಸೊಸೆಯಾಗಿ ಇವಳು ಬಂದು ಮನೆ ಕಣ್ಣಳಂತೆ, ನಾನು ಅಡಿಗೆ ಮಾಡಿ ಇಕ್ಕನಂತೆ ಅವಳಿಗೆ. ಬರ್ಲಿ ತಾಡಿ ಅವನು. ಏ ಕೌಸಲ್ಯ, ನೀನಾದ್ರೂ ಮಾಡ್ಬೇಕು ತಾನೆ? ಹ್ಞೂ, ನಾನ್ಯಾಕ್ ಮಾಡನೆ? ಈ ಸೊಸೆಯಾಗಿ ನೀನೇ ಮಾಡಕ್ಕಿಲ್ಲ, ಇನ್ನು ಈ ಮನೆ ಮಗಳು ನಾನ್ ಮಾಡ್ಬೇಕಾ? ಹ್ಞೂ, ಮಾಡ್ಬಿಡ್ತೀನಿ, ಬಂದ್ಬಿಡು, ಹೋಗ್ ಮಾಡೋಗು. ನನಗೇನು ಅಸ್ಕ ಇರಿ ಹಂಗೆ ಊರವ್ರಿಗೆಲ್ಲ ಹೇಳ್ಕೊ ಬರಕಾಯ್ತದೆ, ಮಾಡಕ್ಕಾಯ್ಕಿಲ್ಲ. ಅದಕ್ಕೆ ನನ್ ಕೋಪತಿರೋದು ಮತ್ತೆ. ಆಗ್ತಿತ್ತಿಲ್ವ, ಎಷ್ಟು ದಿನ ತಿನ್ಕೊಂಡು ಇರ್ಬೇಕಿತ್ತು. ಅವ್ರಿಗೆ ಒಪ್ಸೋದು ಇವ್ರಿಗೆ ಒಪ್ಸೋದು, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಇಲ್ದಿರೋದೆಲ್ಲ ಹೇಳಿದ್ರೆ ಸುಮ್ಮನಾಗ್ಬಿಟ್ಟ ನಾನು. ನಾನಂತರ ಆಮೇಲೆ ಏಯ್ ಹೋಗು, ಅದು ಯಾವಳಿಗೆ ಹೇಳಿದನ್ ಕರ್ಕೊಬಂದು ನಿಲ್ಸು ನೋಡದ. ಕರ್ಕೊಬತ್ತೀನಿ ಸುಮ್ಮನಿರು, ಗೊತ್ತಾಯ್ತದಾಗ. ನಾನು ಒಬ್ಳೆ ಮಾಡ್ಕೊ ತಿಂತೀನಿ, ಬೇಕಾದ್ರೆ ನೀವೇ ಮಾಡ್ಕೊ ತಿನ್ನಿ. ಹಾಂ, ನೋಡವ ಎಷ್ಟು ದುರಂಕಾರ ಇವಳಿಗೆ. ಮೊದಲು ಇವಳ್ಗೊಂದ್ ಗತಿ ಕಾಣಿಸ್ಬೇಕು. ಮೊದ್ಲು ಅವಳ ತಂಗಿ ನೋಡ್ಸದ ಸುಮ್ಮನಿರು. ಹೃದಯ ಹೃದಯ ಈ ಹೃದಯವೇ ಕೇಳು. ಓ ಸರಿಯಾಗದೆ, ಒಬ್ರು ಇಮ್ಮೇಳ ಮುಮ್ಮೇಳ ಇಬ್ರು ಅಕ್ಕ ತಂಗಿರುವೆ. ಇದಕ್ಲೆ ಕಾಲೇಜ್ಗೆ ಹೋಗ್ನಿಲ್ವಾ? ಇಲ್ಲ, ಹೋಗ್ನಿಲ್ಲ. ಹೋಯ್ತೀನಂತ ತರ್ತಾರ ಅಡಿಗೆ ಮಾಡಿಸ್ಕೊ ಹೋಯ್ತಿದಿ. ಹ್ಞೂ, ನಮ್ಮ ಕಾಲೇಜಲ್ಲಿ ಇವತ್ತು ಯಾರೋ ಸತ್ತೋದ್ರು, ಅದಕ್ಕೆ ರಜಾ ಕೊಟ್ಟವ್ರೆ. ಆಯ್ತಾಯ್ತು, ಒಂಚೂರು ಹೊಟ್ಟೆಗೆ ಏನಾರು ಮಾಡ್ಕೊಡು ನಿಮ್ಮ ಅಕ್ಕಂಗೆ, ತಲೆನೋವಂತೆ ಅಡಿಗೆ ಮಾಡಕ್ಕೆ. ನಾನಾ ನಾನ್ಯಾಕೆ ಮಾಡನೆ? ಹಂಗ್ ಮಾಡಕ್ಕಾಯ್ಕಿಲ್ಲ, ಅಕ್ಕನ ಕೈಲೇ ಮಾಡಿಸ್ಕೊಳ್ಳಿ, ಇಲ್ಲ ನೀವೇ ಮಾಡ್ಕೌನಿ. ಅಯ್ಯ, ನನ್ಗೆ ಹೇಳ್ತಾರೆ. ಕೋಮಲೆ ಕೋಮಲೆ ನೀ ಹೂವಿನಂತ ಕೋಮಲೆ. ಅಕ್ಕ, ಅವ್ವ ಅವ್ವ ಇಬ್ರು ಒಂದೇ. ಏನ್ ದುರಾಕಾರ ಬಂದ್ ಸಾಯ್ತವೆ. ಮೊದ್ಲು ಗತಿ ಕಾಣಿಸ್ಬೇಕನ್ನ ಒಂದ. ಗಿರೀಶಂಗೆ ಹೇಳಿದ್ಯವ? ಇಲ್ಲ ಇಲ್ಲ, ಇನ್ನೂ ಏನು ಹೇಳಿಲ್ಲ. ಹ್ಞೂ ಬಾ, ಆಯ್ತು, ಹೇಳ್ಬಿಟ್ ಬರದ. ಹ್ಞೂ ನಡಿ ನಡಿ, ಮೊದ್ಲ ಕೆಲಸ ಮಾಡದ. ಅವ ಹೊಟ್ಟೆ ಸಿಗ್ತದೆ ಕಣವ. ಮೊದ್ಲು ಬಾ, ಅವ್ನಿಗೆ ಹೇಳ್ಬಿಟ್ ಬರದ, ಆಮೇಲೆ ಏನಾರು ಮಾಡ್ಕೊಂಡು ಉಣದಂತೆ. ಈ ಮುಂಡೆ ಮಾಡ್ಕೊಟ್ಟವ ನಮ್ಗೆ, ಮೊದ್ಲು ಇಬ್ಬರನ್ನೂ ತೊಲಗಿಸ್ಬೇಕು. ಸರಿ ಬಾ. ಓ ಅತ್ತೆ ಕತ್ತೆ ಎಲ್ಲ ಹೋಯ್ತಾ ಇರಂಗಿದ್ದೀರಿ? ಏಯ್, ಅದೇನಂಗಂದಿ? ಮರ್ಯಾದಿಂದ ಅತ್ತೆ ಅನ್ನ ಕಾಯ್ಕಿವ ಅದೇನ್ ಕತ್ತೆ ಅಂತ ಬೇರೆ? ಏಯ್, ಮಾನ ಮರ್ಯಾದೆ ಇಲ್ಲ ನಿನಗೆ, ಹೋಗ್ಲೇ ಸುಮ್ನೆ. ಏನೋ ಅವನು ಮಗಳು ಪ್ಲಾನ್ ಮಾಡ್ಕೊ ಹೋಯ್ತಾರಂಗಿತ್ತು, ಅದಕ್ಕೆ ಕೇಳ್ದೆ. ಏನ್ ಪ್ಲಾನ? ಹೋಗು, ಬಂಗ ಇದ್ರೆ ಮಾಡೋಗು, ನಿನ್ ಜೊತೆ ಯಾವ ನಾಯಿ ಬಡ್ಕೊಳೋದು. ಎಲ್ಲಿ ಹೋಯ್ತಿದ್ದೀರಿ? ಎಲ್ಲ ಹೋಯ್ತೀವಿ, ಎಲ್ಲನೂ ನಿನ್ಗೆ ಹೇಳ್ಬಿಟ್ಟು ಹೋಗ್ಬೇಕಾ? ಏನಾರು ಮಾಡ್ಕೊಳ್ಳಿ ನನಗೇನು, ಹಂಗನ್ಕ ಸುಮ್ಮನೆ ಹೋಗು. ಹ್ಞೂ, ಏನಾರು ಮಾಡ್ಕೊಳ್ಳಿ ನನಗೇನು. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅವ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಯಾಕೆ ಏನದದು ಬಾ. ಹಲೋ, ಆಯ್ತಾ ಅವನಿಲ್ವ ಗಿರೀಶ? ಹ್ಞೂ ಲೋ ಮಗ ಗಿರೀಶ, ನಿಂತ್ಕೊ ನಿಂತ್ಕೊ. ಏನಂಟಿ, ಎಲ್ಲಿ ಗೊತ್ತಿದ್ಯಪ್ಪ? ನಿಮ್ಮ ಮನೆ ತಕ್ಕೆ ಬರ್ತಾಯಿದ್ದೋ.
ನಮ್ಮನೆ ತಕ ಯಾಕೆ?
ಅಯ್ಯೋ, ನಿನ್ ಜೊತೆ ಮಾತಾಡ್ಬೇಕಿತ್ತು ಕಣಪ್ಪ, ಅದಕ್ಕೆ ಬರ್ತಾಯಿದ್ದೋ. ಏನು ಹೇಳಿಲ್ಲ? ಏನ್ ನೋಡಿದ್ರಪ್ಪ, ಸಿಕ್ಕುದ್ಲ ಹುಡುಗಿ? ಮದ್ವೆ ಐತದ್ಯಾ?
ಅಯ್ಯೋ, ಯಾವ ಮದುವೆ ಇಲ್ಲ, ಎಣ್ಣೆ ಸಿಗ್ತಾಯಿಲ್ಲ, ಯಾರು ಕೊಟ್ಟರು ಬನ್ನಿ.
ವಾ, ಎಲ್ಲೂ ಸಿಕ್ತಲ್ವ ಹೆಣ್ಣು ಹಂಗಾರೆ?
ನಾವು ಹುಡುಕ್ತಾವಿ, ಇಲ್ಲ ಇಲ್ಲ ಸಿಗ್ತಿಲ್ಲ.
ಹ್ಞೂ, ಅದ್ರ ಬಗ್ಗೆನೇ ಮಾತಾಡ್ದ ಅಂತ ಬಂದೆ. ಅದು ಏಳನೇ ಕೌಸಲ್ಯ ನೀನೇ? ಏ ಹೇಳವ ನೀನೇ?
ಅದೇನು ಹೇಳಿ?
ಅದೇ ಕಣಪ್ಪ, ಆ, ಅದೇ ನಮ್ಮ ಸೊಸೆ ಇಲ್ವಾ, ಅವಳ ತಂಗಿ ಒಬ್ಳು ಅವಳೆ ಅಂಜಲಿ ಅಂತ, ಅವಳನ್ನ ಮದ್ವೆ ಅದಿಯಾ?
<laughs> ಇದೇನು ಹಿಂಗಂತಿದ್ದೀರಿ?
ಏ, ಯಾಕಪ್ಪ ಕೇಳ್ದೋ ಮದ್ವೆ ಅದಿಯಾ ಅಂತ.
ಅಯ್ಯೋ, ಮದುವೆ ಆಗಕ್ಕೆ ಎರಡು ಮೂರು ವರ್ಷದಿಂದ ಹುಡುಕ್ತಾನು ಹುಡುಗಿಯೇ ಸಿಗ್ತಾ ಇಲ್ವಲ್ಲ. ಈಗ ಆಗು ಅಂದರೆ ಬೇಡ ಅಂದನ. ಕಳಿಸ್ತೀನಿ ಬಿಡಿ ನಮ್ಮ ಅಪ್ಪ ಅಮ್ಮನ, ನಿಮ್ಮ ಮನೆಗೆ ಕಳ್ಸೋಣ. ಹುಡುಗಿ ಮದುವೆ ಆಗಕ್ಕೆ ಒಪ್ಕೊಂಡಿದ್ದದ?
ಅಯ್ಯೋ ಹ್ಞೂ ಅದು ಹಂಗಲ್ಲ ಕಣಪ್ಪ, ಅದು ಹೆಂಗೆ ಹೇಳೋದು ಗೊತ್ತಾಯ್ತಿಲ್ಲ.
ಯಾಕೆ ಅದೇನು ಹೇಳಿ, ಇಷ್ಟೊಂದು ಸಂಕೋಚ ಪಡ್ತಾಯಿದ್ದಿಲ್ಲ ಏನು?
ಅಯ್ಯೋ, ಹುಡುಗಿ ಮದ್ವೆ ಆಗು ಅಂದ್ರೆ ಲವ್ ಮಾಡಿ ಮದ್ವೆ ಆಗು ಅಂತ.
ಏನು ಲವ್ ಮಾಡ? ಇದೇನಾಂಟಿ ನೀವು ನಿಮ್ಮನೆ ಹುಡುಗಿಗೆ ನೀವೇ ಲವ್ ಮಾಡ್ಬಿಟ್ಟು ಮದುವೆ ಆಗುವಂತಿದ್ದೀರಾ? ಯಾಕೆ? ಅಲ್ಲ, ನೀವೇ ಒಪ್ಕೊಂಡಿದ್ದೀರಾ ಅಂದರೆ ಇನ್ಯಾಕೆ ಅದೆಲ್ಲವ? ನಮ್ಮ ಅಪ್ಪ ಅಮ್ಮನ ಕಳಿಸ್ತೀನಿ ಬಿಡಿ, ಕೇಳ್ತಾರೆ.
ಅಯ್ಯೋ, ಅದು ಹಂಗಲ್ಲ ಕಣಪ್ಪ, ಈಗ ನಿಂಗೆ ಮದ್ವೆ ಆಗಕ್ಕೆ ಹುಡುಗಿ ಬೇಕು ತಾನೆ, ಒಳ್ಳೆ ಹುಡುಗಿನೇ. ರಕ್ಕಂಗೂ ಗೊತ್ತಿಲ್ಲ ಏನಿಲ್ಲ. ಅವ್ರ ಅಕ್ಕನ ಮದುವೆ ಮಾಡ್ಕೊಳಕ್ ಹೋಗಿ ಅವಳನ್ನು ಕರ್ಕೊ ಬಂದ ಯಾರೂ ಇಲ್ಲ ಅಂತ. ಅದಕ್ಕೆ ಈಗ ಮದುವೆಗೆ ಹುಡ್ಗ ಗಿಡ್ಗ ಹುಡ್ಕಿ ನೋಡಿ ಮದುವೆ ಮಾಡೋದ ಸಿ ಲೇಟ್ ಆಯ್ತದೆ ಅಲ್ವಾ, ನಿಂಗೆ ಗೊತ್ತಲ್ಲ ಬೇರ್ನೆ ಸಿಗಕ್ಕಿಲ್ಲ. ಅದಕ್ಕೆ ಅವಳು ಹಿಂದೆ ಬಿದ್ದಿ ಲವ್ ಮಾಡಿ ಕರ್ಕೊ ಹೊಂಟೋಗಪ್ಪ.
ಅಯ್ಯೋ, ಇದೇನಂಟಿ ಹಿಂಗಂತಿದ್ದೀರಿ?
ಹ್ಞೂ ಕಣಪ್ಪ, ಅದನ್ನ ಹೇಳಕ್ಕೆ ಅಂತಾನೆ ಬಂದೆ.
ಅಯ್ಯಪ್ಪ, ಇದೇನಂಟಿ ನೀವು ಹಿಂಗೆ ಹೇಳ್ತಿದ್ದೀರಿ ಲವ್ ಮಾಡ್ಬಿಟ್ಟು ಕರ್ಕೋಗು ಅಂತ? ಯಾಕೆ ಹುಡುಗಿಗೆ ಏನಾರು ತೊಂದ್ರೆಯಾ?
ಏ ತೂತು ಇಲ್ಲ, ಹಂಗೇನಿಲ್ಲ. ನಿಂಗೆ ಗೊತ್ತಲ್ಲಪ್ಪ, ನಾವು ಕೂಲಿ ಗಿಲಿ ಮಾಡ್ತಾ ಇರೋರು. ಆ ಮದುವೆ ಆಗಿ ಅವ್ರ ಅಕ್ಕ ಅಲ್ದಾನೆ ತಂಗಿನ ಜೊತೆ ಕರ್ಕೊ ಬಂದಾನೆ ಅವನು. ನಾವೇ ನೋಡ್ಕೋಬೇಕಲ್ಲ, ಎಷ್ಟು ದಿನ ಅಂತ ನೋಡ್ಕೊಳಕದು. ಅದಕ್ಕೆ ಬೇಗ ಮದುವೆ ಮಾಡ್ಬಿಡೋದಂದ್ರೆ ಅಷ್ಟು ಸುಲಭ ಸಿಗಕ್ಕಿಲ್ಲ ತಕ್ಷಣಕ್ಕೆ. ಅದಕ್ಕೆ ನಿನ್ಗೆ ಹೇಳ್ದೆ ಹಂಗೆ. ಅವ್ರ ಅಕ್ಕಂಗೆ ಮದುವೆ ಮಾಡು ಅಂದ್ರೆ ಒಪ್ಪಕ್ಕಿಲ್ಲ, ಯಾಕೆ ಈಗಲೇ ಹಂಗೆ ಹಂಗೆ ಅಂತಾಳೆ. ಹ್ಞೂ ಅದಕ್ಕೆ ನಿನ್ಗೆ ಹೇಳ್ತಾನೆ ಕಣಪ್ಪ, ಹೆಂಗೂ ನಿನಗೂ ಮದುವೆ ಆಗಕ್ಕೆ ಹುಡುಗಿ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತಿದ್ದಲ್ಲ, ಅದಕ್ಕೆ ನೋಡು ಯೋಚನೆ ಮಾಡು. ಇಲ್ಲೇ ಕಾಲೇಜ್ಗೆ ಹೋಯ್ತಾಳೆ, ಇದೇ ರೋಡಲ್ಲಿ ಹೋಯ್ತಾಳೆ ಡೈಲಿಯ, ಅಂಜಲಿ ಅಂತ ಅವಳ ಹೆಸರು.
ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆದರೆ?
ಏನು ಆಯ್ಕಿಲ್ಲ ಕಣಪ್ಪ, ಅವಳು ಒಪ್ಕೋತಾಳೆ. ಅವಳು ಒಪ್ಕೊಳ ಗಂಟ ಬಿಡ್ಬೇಡ, ಒಪ್ಕೋತಾಳೆ. ಒಪ್ಕೊಳ್ದೆ ಇನ್ನೇನು ಮಾಡಾಳು? ನೀನು ಅವಳನ್ನ ಜಾಸ್ತಿ ಲವ್ ಮಾಡ್ತೀನಿ ಅನ್ನಂಗಿರ್ಬೇಕು, ಅವಾಗ ಅವಳೇ ಒಪ್ಕೋತಾಳೆ. ಆಮೇಲೆ ಹೆಂಗೋ ಬೇಕಾದ್ರೆ ನಾನೇ ಹೊಸಿ ದುಡ್ಡು ಕೊಟ್ಟನು ಕರ್ಕೊಂಡೋಗಿ ಮದ್ವೆ ಆಗ್ಬಿಟ್ಟು ಬೇರೆ ಕಡೆ ಕೊಂಟೋಗಿ ಹೊಸಿ ದಿನ, ಆಮೇಲೆ ಬೇಕಾದ್ರೆ ಬರೋರಂತೆ ಊರಿಗೆ. ಸರಿಯಪ್ಪ?
ಹ್ಞೂ ನೋಡ್ತೀನಿ ಬಿಡಿ, ಆಯಿತು.
ಹುಡುಗಿ ಚೆನ್ನಾಗಳೆ ಕಣಪ್ಪ, ಹೊಸಿ ಚೆನ್ನಾಗಿಲ್ಲ.
ಆಯ್ತಾಯ್ತು ಬಿಡಿ, ನೀವೇ ಎಷ್ಟು ದೊಡ್ಡ ಆಫರ್ ಕೊಡ್ತಿದ್ದೀರಾ ಅಂದಮೇಲೆ ಇನ್ನೇನು, ಪಟಾಯಿಸ್ಕೊತೀನಿ ಬಿಡಿ, ಪಟಾಯಿಸ್ಕೊಂಡು ಕರ್ಕೊಯ್ತೀನಂತೆ.
ಹ್ಞೂ ಅಷ್ಟು ಮಾಡಿ ಪುಣ್ಯ ಕಟ್ಕಪ್ಪ, ಹೆಂಗಾದ್ರೂ ಮಾಡಿ ಬಿಡ್ಬೇಡ, ಅವಳು ಲವ್ ಮಾಡೋ ಗಂಟ ಬಿಡ್ಬೇಡ.
ಇಲ್ಲ ಇಲ್ಲ ಬಿಡಿ, ಇಷ್ಟೆಲ್ಲ ಹೇಳಿದ್ಮೇಲೆ ಲವ್ ಮಾಡ್ಕೊಂಡು ಕರ್ಕೊಂಡೋಗಿ ಮದುವೆ ಆದಿನಂತೆ.
ಹ್ಞೂ ಆಯ್ತಾಯ್ತು, ಆಮೇಲಿಂದ ಬಾ ನಮ್ಮ ಮನೆ ಕಡೆಗೆ ತೋರಿಸ್ತೀನಿ ಅವಳನ್ನ.
ಹ್ಞೂ ಆಯಿತು ಬಿಡಿ, ಬರ್ತೀನಿ.
ಅಲ್ಲಿ ನೋಡಿ ಮಾತಾಡ್ಸ್ಬೇಡ ಆಮೇಲೆ.
ಯಾಕೆ?
ಅದು ಯಾಕೆ ಬೇಕು ಆಮೇಲೆ, ನೀನು ಅವಳನ್ನ ನೋಡ್ಕೊ ಹೋಗು, ಅವಳು ನೀನು ನೋಡೋದು ಬೇಡ.
ಆಯ್ತು ಬಿಡಿ, ಆಯಿತು ಬರ್ತೀನಿ.
ಹ್ಞೂ ಸರಿ ಸರಿ ಹೋಗು.
ಹಾಂ, ಹೋ ಹೆಂಗೋ ಒಳ್ಳೆ ಆಫರ್ ಸಿಕ್ತು.
ಒಪ್ಕೊಬಿಟ್ನಲ್ಲವಾ, ಏನಾರು ಅನ್ಗಿಂದನೋ ಅಂತ ಅನ್ಕೊಬಿಟ್ಟೆ. ಏನಂದನು ಅವ್ನು ಕಾಯ್ತಿರೋದು ಅದ್ನೇಯ. ಸರಿ ಸರಿ ಬಾ, ಹೋಗದ ಮನೆಗೆ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.